ಕೇಳಿಸ್ಕೊಳ್ಳಿ. ಏ ಕಿತ್ತಾರ್ 5:30 ಆಯ್ತು ಗುರು. ಅರ್ಥ ಮಾಡ್ಕೊಳ್ಳಿ, ಇನ್ನೂ 400 ಕಿಲೋಮೀಟ್ರ್ ಹೊಡಿಬೇಕು ನಾನು ಇಲ್ಲಿಂದ. One way one way. Oil oil ಅಮಾವಾಸ್ಯೆ ಎಲ್ಲಮ್ಮ ಕಕ್ಕೊಬಿಟ್ಟಿದೆ ಆಯಿಲ್ನ. ಅಂಕಲ್ ಎತ್ತ ಮೇಕೆ ಎತ್ತ ಮೇಕೆ. ಹಾಂ, ಕರೆಕ್ಟಾಗೈತೆ ಕಟ್ಟಮ್ಮ. ಅಮಾವಾಸ್ಯೆ ಈಗ ಕಾಣ್ತಾ ಇದ್ದೇನೆ. ಊರಿಗೆ ಹೋಗಿ ತೊಳಸ್ಬೇಕು, ಎಲ್ಲೆಲ್ಲ ತೊಳ್ಸೋಕ್ಕಾಗಲ್ಲ. ಇದೇ ಹೋಟ್ಲಿ ಉಳ್ಕಿದ್ದು. ಅಮ್ಮ ಸಾಯ್ತಾಳೆ ಓನರು. ಹೋಟ್ಲು ಚೆನ್ನಾಗಿಲ್ಲ, ಓನರು ಚೆನ್ನಾಗಿಲ್ಲ, ಬರೋಕೆ ಹೋಗ್ಬೇಡಿ. All set to leave the Goa finally. ಹೆಂಗಿತ್ತಮ್ಮ ಗೋವಾ experience?
Super.
ಮಜಾ ಆಯಾ.
ಬನ್ನಿ ಇಲ್ಲಿಂದ ಕಳ್ಸ್ಕೊಳ್ಳುವ.
ಸರಿ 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 ಸರಿ.
One way one way.
ಬಲೆ ಡೇಂಜರ್ ಪಾರ್ಟಿ ಅಪ್ಪ ಇವನು.
ಏನಂದೆ? ತೀರ್ಬೋಕಿ ನನ್ ಮಗನ್ ತಗೊಂಬಂದು.
ಏಯ್ ಚಲ್ರ ರೇ ಟ್ಯಾಂಟ್ ಒನ್ ವೇ ಕಣಲ್ಲೇ ಅದು. ಹಾಂ, ಅದಕ್ಕೆ ತಿಗಾರ್ಕತ್ತಾರದ ಅವನು. ಇಲ್ಲಿ ಒನ್ ವೇ ಯಾವುದು ಇದು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ಗುರು. ಅಲ್ಲಿ ಕಾರನ್ನ ಹೆಂಗೆ ಗೊತ್ತಕ್ಕೆ ಬಂದ್ಬಿಟ್ಟು ಅದಕ್ಕೆ ಅಂತಾನೆ. ಟೂರಿಸ್ಟ್ಗೆ ಸ್ವಲ್ಪ ನನ್ನ ಮಕ್ಕಳು ಮರ್ಯಾದೆ ಕಮ್ಮಿ ಇಲ್ಲಿ ನನ್ನ ಮಕ್ಕಳಿಗೆ. ಅದಕ್ಕೆ ಈಗ ಇಲ್ಲಿ ಸ್ವಲ್ಪ ಟೂರಿಸಮ್ ಕಮ್ಮಿ ಆಗೋಯ್ತೆ. ಕಮ್ಮಿ ಅಂದರೆ ಕಮ್ಮಿ. ಈ ಟೈಮಲ್ಲೆಲ್ಲ ಇಲ್ಲಿ ಫುಲ್ ರಶ್ ಇರೋದು. ಬಟ್ ಈಗೀಗ ಕಮ್ಮಿ ಆಗೋಯ್ತು ಗುರು. ರೀಸನ್ ಬಂದ್ಬಿಟ್ಟು ಇಲ್ಲಿ ಜನಗಳ ಬಿಹೇವಿಯರ್ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ ಟೂರಿಸ್ಟ್. ಅದು karnataka ದವ್ರು ಅಂದ್ರೆ ಇನ್ನೂ ಸಾಯ್ತಾರೆ ಮಕ್ಳತ್ತಾಗಿ. ಏನು ಈಗ ನೋಡಿದ್ರೆ ಕಾರ್ದವನ್ ಹೆಂಗ್ ಬಂದ ಗುದ್ದಕ್ಕೆ ಅಂತ. ಸೂರ್ಯ ನತ್ತಿಗೆ ಬಂದ್ಬಿಟ್ಟಾನೆ. ಬೆಳಗ್ಗೆನೆ ಸಖತ್ತು ಹ್ಯೂಮಿಡ್ ಇದೆ, ಅದಕ್ಕೋಸ್ಕರ ಇಲ್ಲಿ ಗ್ಲೌಸ್ ಹಾಕಿಲ್ಲ ಗುರು. ತಣ್ಣಗೆ ಆಗ್ತೈತೆ. ಎಲ್ಲರ ಮುಂದೆ ಹೋದಾಗ ನಮ್ಮ ಏರಿಯಾ ಹತ್ತತ್ರ ಸಿಕ್ತಾಗ ಹಾಕೋಬಿಡ್ತೀನಿ. ಒಳಗೆ ಐತೆ. ಆ ನೆನ್ನೆಯಿಂದ ಜಾಕೆಟ್ ಒಳಗೆ ಇಟ್ಕೊಂಡು ಓಡಾಡ್ತಾ ಇದ್ದೀನಿ. ಆಂಬುಲೆನ್ಸ್ ಆಂಬುಲೆನ್ಸ್, ಓ ಯಾರೋ ಮಂತ್ರಿ ಹೋಯ್ತಾವ್ರ, ಮಂತ್ರಿ ಮಂತ್ರಿ ಕಂತ್ರಿ. ಓಹೋ ರೋಡಲ್ಲೇ ಫ್ಲಾಗ್ ಇಟ್ಕೊಂಡು ಹೋಗ್ತಾರೆ ಗುರು. ಟ್ರೈನಲ್ಲಿ ಟ್ರೈನಿಗೆ ಫ್ಲಾಗ್ ಕೊಡ್ತಾರಲ್ಲ ಹಂಗೆ. ಅಮಾವಾಸ್ಯೆ ಬಾಯ್ ಹೇಳ್ಬಿಡೋಕೆ ಹೋಗಿಲ್ಲ, ಇನ್ನು ಯಾವಾಗ ಬತ್ತೆ ಏನು ಕತೆ ಗೊತ್ತಿಲ್ಲ. ದೇವರಣೆ ನೀನು ಇರ್ತೀಯ ಇಲ್ವೋ ಗೊತ್ತಿಲ್ಲ. ಅಪ್ಪ ಬಡ್ಕ ಬಿಡಕಣೋ, ಇರ್ತೀಯ ಇರ್ತೀಯ. ಗೋವಾ ಸ್ಟೇಡಿಯಮ್ಮು ಮೇನ್ ಫುಟ್ಬಾಲ್ ಎಲ್ಲ ಇಲ್ಲೇ ಅಂತ ಆಗುವಂತು. ಗೋವಾದಲ್ಲಂತೂ ಫುಟ್ಬಾಲ್ ಅಂತೂ ಭಾಳ ಫೇಮಸ್ ಗುರು. ಇದೇನೋ ಫಾರ್ಮಿಂಗ್ ಅಂತ ಮಾಡ್ಕೊಂಡಿರೋದು ಆ ರೀತಿ ಕಾಣ್ತಿದೆ ನೋಡಿ ಅಲ್ಲಿ. ಫಾರ್ಮಿಂಗ್ ಅಂತ ಮಾಡ್ಕೊಂಡಿರೋದು ಅನ್ಸುತ್ತೆ. ಉಪ್ಪುಗೋ ಅಥವಾ ಏನಕ್ಕೋ ಮಾಡ್ಕೊಂಡಿದ್ದಾರೆ ಫಾರ್ಮಿಗೆ ಅಂತ ಡಿವಿಷನ್ ಮಾಡಿ ಡಿವಿಷನ್ ಮಾಡಿ ಮಾಡ್ಕೊಂಡಿದ್ದಾರೆ. ಏನು ಸಾಕ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ಗುರು. ಎಷ್ಟು ಸೂಪರಾಗಿ ಕಾಣ್ತಾ ಇದೆ ನೋಡಿ, ಅದ್ಭುತವಾಗಿ ಕಾಣ್ತಾ ಇದೆ ಅಲ್ವಾ ಮುಂದ್ಗಡೆ. ಅದು ಆ ಕಡೆ ಸೈಡು ಅಲ್ಲಿ ಹಳೆ ಬ್ರಿಡ್ಜು, ಇದು ಹೊಸ ಬ್ರಿಡ್ಜು. ಹೆಂಗ್ ಕಾಣ್ತಾ ಇದೆ? ಆಹಾ ಹಾ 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 ಹಾ. ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲೇ ಐತೆ. ಏನೇನೋ ಮಾಡ್ತಾವ್ರೆ, ಕ್ರೇನ್ ಗೀನ್ ಹಾಕೊಂಡು ಹುಷಾರಾಗಿ ಮಾಡ್ರು. ಯಪ್ಪವು ನಾವು ಹೋಯ್ತಾ ಇದೀನಿ, ಹೋಗಕ್ ಬಿಟ್ಬಿಟ್ರು.
ಸಖತ್ತಾಯ್ತಲ್ವಾ? ಸೂಪರ್. ನಾವೇನು ಹೋಗ್ತಿದೀವಿ ಇದೆಲ್ಲ ಸಂಪೂರ್ಣ ಇಂಡಸ್ಟ್ರಿಯಲ್ ಏರಿಯಾ ನೋಡಿ. ಇಲ್ಲಿ ಅಲ್ಲಿ ಇಲ್ಲಿ ಜೀಪ್ ಕಂಪ್ನಿನೂ ಐತೆ ಗುರು, ಆಡಿ ಸರ್ವಿಸ್ ಐತೆ ಗುರು, ಆಡಿ ಸರ್ವಿಸು, ಜೀಪ್ ಸರ್ವಿಸ್, ದೊಡ್ಡ ದೊಡ್ಡ ಕಂಪ್ನಿ, IFB company, ಬೇಜಾನ್ ಕಂಪ್ನಿಗಳ ಗುರು. ಹೋಗೋ ರೋಡಲ್ಲೇನೆ ಶಿಪ್ ರೆಡಿ ಮಾಡೋ ಒಂದು ಜಾಗ ಸಿಕ್ತು ನೋಡಿ. ಶಿಪ್ನ ರೆಡಿ ಮಾಡ್ತಾವ್ರೆ, ಹೆಂಗೆ ಕ್ರೇನೆಲ್ಲ ಸೆಟಪ್ ಮಾಡಿ ಶಿಪ್ನ ರೆಡಿ ಮಾಡ್ತಾವ್ರಲ್ಲಿ, ಸಾಲ್ಟ್ರ್ ಗಿಲ್ಟ್ರ್ ಮಾಡ್ತಾವ್ರೆ ಮಧ್ಯದಲ್ಲಿ ನೋಡಿ. ಅಲ್ಲಿ ಎಷ್ಟು ದೊಡ್ಡ ಶಿಪ್ ಗುರು ಇದು, ಸಮುದ್ರದೊಳಗೆ ಹೋಗುತ್ತೆ. ಅದನ್ನ ರೆಡಿ ಮಾಡೋಕ್ಕೆ ಅಂತಲೇ ಈ ಸೆಟಪ್ ಗುರು. ಒಂಥರ ಶಿಪ್ಗಳ ಗ್ಯಾರೇಜ್ ಇದ್ದಂಗೆ ಇದು, ನೋಡ್ತಾ ಇದ್ರಲ್ಲ. ನಮ್ಮ RX100 oil ಕಮ್ಮಿ ಆಗ್ಬಿಟ್ಟೈತೆ, ಗೇರ್ ಬಾಕ್ಸ್ ಆಯಿಲು, ಅದಕ್ಕೆ ತಗೋವಂತ ಅಂತ ಬಂದಿದ್ದೀವಿ. 20W40 oil ಕ್ಯಾ ಆಧಾ ಲೀಟರ್ RX के लिए किधर मिलता है? 1 लीटर नहीं चाहिए, आधा लीटर बस, उसमें आधा लीटर ही बनता है.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಆಯಿಲ್ ಹಾಕ್ಲೇಬೇಕು ಗುರು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ. ಅದು ಆಯಿಲ್ ಹಾಕ್ಲಿಲ್ಲ ಅಂದರೆ ಯಾವ ಟೈಮಲ್ಲಿ ಏನು ಅಂತ ಗ್ಯಾರಂಟಿ ಹೇಳೋಕ್ಕಾಗಲ್ಲ. ಸೊ ಯಾಕೆ ರಿಸ್ಕ್ ತಗೊಳ್ಳೋದು? ಹೆಂಗಿದ್ರು ಹೋಗ್ತಿದ್ವಿ, ಇನ್ನು ಸ್ವಲ್ಪ ತಾಳ್ಮೆಯಿಂದ ಹೋಗೋಣ. ಅದೇನಿದೆ ಗಾಡಿಗೆ ಮೋಸ ಮಾಡ್ದಂಗೆ ಹಾಕೊಂಡು ಗಾಡಿ ಕಂಡೀಷನಲ್ಲಿ ಹೋಗ್ಬೇಕಷ್ಟೇ. ಅದೊಂದು ಗ್ಯಾರೇಜ್ ಇತ್ತು, ಅಲ್ನೂರ್ ಆಟೋಮೊಬೈಲ್ಸ್ ಮಾರ್ಗೋ ಯಾವುದೋ ಊರು. ಸೊ ಇಲ್ಲೇ ಇತ್ತು ಗುರು. ಅರ್ಧ ಲೀಟ್ರು ಎಲ್ಲ ಯಾವುದ್ರಲ್ಲೂ ಕ್ಯಾನೆಲ್ಲ ಬಸ್ ಕೊಡ್ತಾವ್ರೆ, ಹಾಕೊಳ್ಳುವ, ಟಾಪ್ ಅಪ್ ಮಾಡಿಬಿಡುವ. ಹಬ್ಬ ಇದೊಂದು ಟೆನ್ಷನ್ ಮುಗೀತು ಗುರು. ನೀವು ಅಷ್ಟೇ ಬೈಕ್ಗಳು ಒಂಚೂರು ಸ್ವಲ್ಪ ಅದರಲ್ಲಿ ಎಮರ್ಜೆನ್ಸಿ ಇರೋಂಗೆ ಹಾಕೋಬಿಡಿ, ಇಲ್ಲಾಂದರೆ ಅದು ಯಾವ ಟೈಮಲ್ಲಿ ಎಲ್ಲಿ ಕೈ ಕೊಡುತ್ತೆ ದೇವರನ್ನ ಗೊತ್ತಾಗಲ್ಲ. ನಾನೀಗ ಟಾಪ್ ಅಪ್ ಮಾಡಿಬಿಡ್ತೀನಿ. ಆಲಿಕೆ ಇಸ್ಕೊ ಬಾಲಿಕೆ. ನಂದು ಸುಮಾರು ದಿನ ಆಗಿತ್ತು ಸರ್ವಿಸ್ ಮಾಡಿಸ್ಬೇಕಾದ್ರೆ ಹಾಕ್ಸ್ಲಿಲ್ಲ ನಾನು. ಅಲ್ಲೇ ಎಲ್ಲಾರು ಹಾಕೊಂಡ್ರಾಗತ್ತೆ, ಆಗುತ್ತೆ ಆಗಿ ಬರುತ್ತೆ ಹೋಗಿ ಬಂದಿದ್ರು. ಸೊ ನನಗೆ ಯಾಕೋ ಕಮ್ಮಿ ಆಯಿತು ಅನ್ನೋ ಫೀಲಿಂಗ್ ಬರ್ತಾಯಿದೆ, ಅದಕ್ಕೋಸ್ಕರ ಹಾಕೋತಾ ಇದ್ದೀನಿ. ಅಬ್ಬಾ ಫುಲ್ ಹಿಡಿತು ಗುರು, ಅರ್ಧ ಲೀಟ್ರು ಬರಲ್ಲ ಇದಕ್ಕೆ. ಕುಮಾರಣ್ಣಂಗೆ ಫೋನ್ ಮಾಡಿ ಸಜೆಷನ್ ತೊಗೊಂಡು ಹಾಕೋತಾ ಇರೋದು ಅರ್ಧ ಲೀಟ್ರು. ಇದಕ್ಕೆ 300 350 ml ಹಾಕ್ತಾರೆ ಅಷ್ಟೇ. ಹಾಂ, ಫೈನಲಿ ಎಷ್ಟೊಂದು ದುಡ್ಡು ಕೊಟ್ಬಿಟ್ಟು ಹೋಗೋಣ ಬನ್ನಿ. ಗೋವಾದು ಲೇಟೆಸ್ಟ್ ಒಂದು 90 ಮಾಡಲ್ ಮೇಲೆ ಇರ್ಬೇಕು ಮಾಡಲು, 100 ಹೋಯ್ತಾ ಐತೆ. ಅದು ಅಂಕಲ್ ಆಗ್ಲಿಂದ ನೋಡ್ಕೊಂಡ್ರಂಗೆ ಅವ್ರೆ, ಹೆಲ್ಮೆಟ್ ಗುರು ಹಂಗೆ ಸೈಕ್ ಹಾಕೊಂಡವ್ರೆ. Super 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 uncle. ಗಾಡಿ ಅಚ್ಚಾಯೆ, ಗಾಡಿ ಅಚ್ಚಾಯೆ, ಗಾಡಿ ಗಾಡಿ ಅಚ್ಚಾಯೆ.
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ಜಾ ಅಂತವನೆ, ಜಾ ಬೋಸುಡಿಕೆ ಅಂತ ಐತೆ. ಅಯ್ಯೋ bye bye uncle, bye bye. ಎತ್ತು ಮೇಕೆ ಎತ್ತು ಮೇಕೆ. ಪಾಪ ಕ್ರಾಸಲ್ಲಿ ಬಿದ್ದುಬಿಟ್ಟವ್ರು ಗುರು. ಸ್ಕೂಟಿ ಸ್ವಲ್ಪ ನೋಡ್ಬೇಕಿತ್ತು.
ಪಾಪ ಎಲ್ಲೋ ಹೋಗಿ ಬಿದ್ಬಿಟ್ಟವ್ರು ಗುರುವರು.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಏ ಕಿದ್ದಾರ್ ಕಿದಾರ್ ಜಾರ ಕಿದಾರ್ ಜಾರ, आराम से जाओ, ये क्रॉस है ना थोड़ा डेंजरस है, आराम से आराम से जाओ, आराम से आराम से जाओ, क्रॉस थोड़ा डेंजरस है। ये स्कूटी है ना थोड़ा ब्रेक कम है, ब्रेक कम है इधर, थोड़ा आराम से जाओ, स्पीड कम जाओ, ब्रेक नहीं लगता है इधर। और पता है मेरे को, मैं क्या बोल रहा हूँ, वो गिर गया अब ब्रेक से वजह से भी गिर गया, उसके लिए बोल रहा हूँ। ओ स्कूटी वाला, ये सेम ही गाड़ी है ना, उसके बोल रहा हूँ। हाँ गिर गया। ओ ब्लैक काला वाला नंबर 008, उसके लिए बोल रहा हूँ। ಗೇರ್ ಗಾಡಿಗಳ ಥರ ಅಲ್ಲ, ಹಾಂ ಮುಂದ್ಗಡೆ ಬ್ರೇಕ್ ಹೊಡೆದ್ರೆ ಹಿಂದ್ಗಡೆ ಕಚ್ಕೋದ ಸ್ಕಿಡ್ಡಾಗಿ ಬಿದ್ದುಬಿಡ್ತಾರೆ, ಬಹಳ ಡೇಂಜರು. ಬಸ್ನವ್ರು ಇಲ್ಲಿ ಸ್ಟಾಪ್ ಮಾಡಲ್ಲ.
Thanks.
ಯಾರೋ ಬೈಕರ್ಸು ಥಮ್ಸ್ ಅಪ್ ಕೊಡ್ತಾರೆ, ನಾವು ಥಮ್ಸ್ ಅಪ್ ಕೊಡ್ತಾ ಇದ್ದೀವಿ. ಲೆಜೆಂಡ್ ಗುರು, ನಾವು ಲೆಜೆಂಡ್ ಮೇಲೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಲೆಜೆಂಡ್ ಜೊತೆ ಇದ್ದಾಗ ನಾವು ಲೆಜೆಂಡ್ಗಳೇ. ಪಾಪ ಬಿದ್ದುಬಿಟ್ರು ಲವರ್ಸು ಕಿಸ್ಕೊಂಡಂಗೆ. ಸೊ ಗಾಯ್ಸ್, ಇವತ್ತು ನಾನು ನನ್ನ ಅಮಾವಾಸ್ಯೆಯಲ್ಲಿ 136 38 years old Yamaha 100 cc legendary Yamaha RX ಮೇಲೆ 500 ಕಿಲೋಮೀಟರ್ಸ್ನ ಡಿಸ್ಟೆನ್ಸ್ನ ಇವತ್ತೊಂದಿನದಲ್ಲಿ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅದು ಕೂಡ ತುಂಬ ಓಲ್ಡ್ ಬೈಕು, ನಿಮಗೆ ಗೊತ್ತು ಲೆಜೆಂಡ್ ಬೈಕು ಅಂತ. ಸೊ ಆಗುತ್ತಾ ಇಲ್ವೋ ಅಂತ ಗೊತ್ತಿಲ್ಲ, ಇವತ್ತೆಲ್ಲ ಹೊಡೆಯೋಣ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಎಷ್ಟೊತ್ತಾದ್ರೂ ಹೋಗಿ ರೀಚ್ ಆಗೋಣ ಅಂತ ಡಿಸೈಡ್ ಮಾಡಿದ್ದೀವಿ.
ಏನಂತೀರಾ?
ಫುಲ್ ಟ್ಯಾಂಕ್ ಮಾಡಿ ಅಂತೀನಿ, ಫುಲ್ ಟೈಮ್. ಯಾಕೆಂದರೆ ಎಲ್ಲಿ ಗೋವಾದಲ್ಲಿ ಕಮ್ಮಿ ಅಲ್ಲಪ್ಪ ಪೆಟ್ರೋಲ್. ಪೆಟ್ರೋಲ್, ಹಾಂ ಓನ್ಲಿ ಪೆಟ್ರೋಲ್, ಫುಲ್ ಟ್ಯಾಂಕ್ 96 ರೂಪಾಯಿ. ನೋಡೋಕ್ಕಾಗಲ್ಲ ನಮಗೆ. ಫುಲ್ ಟ್ಯಾಂಕ್ ಹೇ, ಥೋಡಾ ಸಾ ನೋಡಿ ದೇಖ ಕೆ ಲಗಾओ. लास्ट है ना, हम karnataka जाते, karnataka में ज़्यादा है, इसके लिए इधर ही फुल लोड कर रहा हूँ। आपका स्माइल बहुत अच्छा है। ಗೋವಾ ಬಡದ್ರ ಹಿಡಿಯಲ್ಲ ಬರೀ, ಎಷ್ಟು ಲಾಯಲ್ ಗೊತ್ತಿವರಲ್ಲ ನೋಡಿ, ಆರಾಮಾಗಿ ಮೊಬೈಲ್ ಹಿಡ್ಕೊಂಡು ಅವನೇ. ತಲುಪಿದ್ವಾ ಗೋವಾ, ಇದು ತಲುಪಿದ್ವಾ ಇಷ್ಟೇನಾ? ಮುಂದೆ karnataka ಅಲ್ಲೇ ಇದ್ ಗುರು, ಇದು ಗೋವಾ ದಾಟಿದ್ ನಾವು ಚೆಕ್ ಪೋಸ್ಟು. ಕಾರಣ ಓ ಮಧ್ಯದಲ್ಲಿ ನಿಂತವ್ರಕಳ್ಳ ಕಬಡ್ಡಿ ಆಡ್ಕೊಂಡು ಚೆಕ್ ಮಾಡ್ರು ಚೆಕ್ ಮಾಡ್ರು ಚೆಕ್ ಮಾಡ್ರು, ಕಮಾನ್ ಚೆಕ್ ಮಾಡ್ತಾರೆ. ನಾನು ಇಲ್ಲ ಗುರು, ಬೈಕಲ್ಲಿ ಚೆಕ್ ಮಾಡಲ್ಲ. 5:30 ಆಯಿತು ಗುರು, ಅರ್ಧ ಮಾಡಿಗಳು ಇನ್ನೂ 400 ಕಿಲೋಮೀಟ್ರ್ ಹೊಡಿಬೇಕು ನಾನು ಇಲ್ಲಿಂದ. ಎಷ್ಟು ಹೊತ್ಕೋಯ್ತವೋ ಏನು ಕತೆ ದೇವರನ್ನೇ ಗೊತ್ತಿಲ್ಲ. ಫುಲ್ಲು ಗೌಗತ್ಲೆ ಆಗಿರುತ್ತೆ. ಮನೆಗೆ ಹೋಗೋಷ್ಟ್ರೊಳಗೆ ಹೆಚ್ಚು ಕಮ್ಮಿ ಬೆಳಗಿನ ಜಾವ ಆದರೂ ಆಗುತ್ತೆ. KA 30 30 30 ನಮಸ್ಕಾರ ನಮಸ್ಕಾರ ನಮಸ್ಕಾರ. ಸದ್ಯಕ್ಕೆ ನಾನೀಗ ಕಾರವಾರದಲ್ಲಿದ್ದೀನಿ. ಕಾರವಾರ ನಮ್ಮ karnataka ಗೋವಾ ಬಾರ್ಡ್ರ್ ದಾಟಿ ಕಾರವಾರದಲ್ಲಿ ಸದ್ಯಕ್ಕೆ ನಾನು ನನ್ನ ಅಮಾವಾಸ್ಯೆ ಅಂದರೆ ನನ್ನ rx100 ಹೋಗ್ತಾ ಇದ್ದೀವಿ. ಕಾರವಾರದಿಂದ ಯಾರಾದರೂ ನೋಡ್ತಾ ಇದ್ರೆ ಹಾಯ್ ಹಲೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕಾರವಾರದಿಂದ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅಂತ. ಒಬ್ಬರ ಮಾಡಿ ದೂರವೇ.
ನಮ್ ಅಲ್ಲ.
ಬೆಟ್ಟದ ಪಕ್ಕದಲ್ಲಿ ಹಿಂದಕ್ಕೆ ಸೂರ್ಯ ಮುಳುಗ್ತಾವನೆ. ಆಹಾ, what A beautiful moment ಯಾರ್, ಸೂಪರ್ ಅಮ್ಮ. ಟನ್ನಲ್ ಒಳಗೆ ನಮ್ಮ ಆರ್ನ ಸ್ವಲ್ಪ ರೇವ್ ಮಾಡಿ ಹೊಡಿಯಮ್ಮ ಬನ್ನಿ. ಸೌಂಡ್ ಕೇಳಿಸ್ಕೊಳ್ಳಿ ಹಂಗೆ ಕಿವಿಲಿ. ಆಹಾ, ಹೆಡ್ಫೋನ್ ಹಾಕೊಳ್ಳಿ, ಹೆಡ್ಫೋನ್ ಇದ್ರೆ ಪಟ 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 ಹೆಡ್ಫೋನ್ ಹೊಡಿಕೊಳ್ಳಿ ಬೇಗ ಬೇಗ ಬೇಗ. ಓ ಪೊಲೀಸ್ ಇಲ್ಲ ಎಂತವ್ರೆ ಸರ್? ನಾನಲ್ಲ ಸರ್, ನಾನಲ್ಲ. ಹೊಡೆ. ಆಹಾ, ಕೇಳಿಸ್ಕೊಳ್ಳಿ. ಸೂಪರ್. ಕಮಾನ್ ಅಮಾಸೆ, ಕಿರ್ಚ್ಕೊಳಮ್ಮ ಕಿರ್ಚ್ಕೊಳ. ಕಾರವಾರ ಬಿಟ್ಟು 1 ಅವರ್ ರೋಡಲ್ಲಿ ನಿಲ್ಲಿಸಿದ್ದೀನಿ, ನೀರು ಕುಡಿಬೇಕಿತ್ತು ಅದಕ್ಕೋಸ್ಕರ. ಅದ್ಯಾವುದು ನೋಡಿ, ಗುರಿ ಸಾಧಿಸಿದ ಮಗಳಿಗೆ ಗೋರಿ ಕಟ್ಟಿದ ಹಳ್ಳಿ ಅಂತ ಯಾವುದೋ ನಾಟಕದ್ದು. ಇಲ್ಲೆಲ್ಲ ಹಂಗೆ ಗುರು, ನಾಟಕದ್ದು ಪೋಸ್ಟರ್ಗಳು ನೋಡೋಕ್ಕೆ ಕಾಣುತ್ತೆ. ಬನ್ನಿ ನೀರು ಕುಡ್ಕೊಂಡು ಇಲ್ಲಿ ಮುಗಿಸಿದ್ರೆ ನಿಮಗೆ ಕತ್ಲೆ ಆಗೋಗುತ್ತೆ. ಆಗಾಗ ಆಗಾಗ ಅಪ್ಡೇಟ್ ಮಾಡ್ತಾ ಇರ್ತೀನಿ. 500 ಕಿಲೋಮೀಟ್ರು ಇವತ್ತು ಜಾಸ್ತಿನೇ ಆಗಿದೆ ಅಂದ್ಕೊಳ್ಳಿ. ಅಲ್ಲಿ ಇಲ್ಲಿ ಪ್ಲೇಸ್ ವಿಸಿಟ್ ಮಾಡಿದ್ದೀನಿ. ಟೈಮ್ ಬಂದ್ಬಿಟ್ಟು 9:10. ಈಗ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗೋಗಿದೆ ಗುರು. ಇದು ನೋಡಿ ಕೊಪ್ಪ, ಏನು ಹೇಳು, ಗೇರು ಕೊಪ್ಪ ಅಲ್ವಾ? ಇದು ವಿದ್ಯುತ್ ಉತ್ಪನ್ನ ಮಾಡ್ತಾರಲ್ಲ, ಅಲ್ಲಿದ್ದೀವಿ ಕರೆಕ್ಟಾಗಿ. ಟೈಮ್ ಬಂದ್ಬಿಟ್ಟು 10:20. ಇದು ಯಾವ ಇದು ನನ್ನ ಹೆಸರದು
ಯಾವ ಮಾವಿನ ಗುಂಡಿ.
ಮಾವಿನ ಗುಂಡಿ ಹತ್ರ ನಿಲ್ಸಿದೀವಿ. ಹೊಟ್ಟೆಗೆ ಒಂದೊಂಚೂರು ಏನಾರು ಹಾಯ್ಕೊಂಡು ಹಂಗೆ ವಾಟರ್ ಕುಡಿಬೇಕಿತ್ತು, ಕುಟ್ಕೊಂಡು. ನಮಗೂ ಸ್ವಲ್ಪ ರೆಸ್ಟ್ ಇರಲಿಲ್ಲ, ಹೆಚ್ಚು ಕಮ್ಮಿ ಒಂದು 150 ಕಿಲೋಮೀಟ್ರಿಂದ ಎಲ್ಲೂ ನಿಲ್ಸಿರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ನಿಲ್ಲಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು ಅರ್ಧ ಗಂಟೆ ಕುತ್ಕೊಂಡು ಹೋಗೋಣ ಅಂತ ನಿಲ್ಸಿದ್ವಿ. ನಮ್ಮ ಇಲ್ಲೇ ಅಲ್ಲೇ ಜ್ವರದ ಕೋಳಿ ಆಗೋ. ನಯರಾ ಪೆಟ್ರೋಲ್ ಬಂಕಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೆ. ಅಂದರೆ full tank to full tank ಮಾಡಿಸಿದ್ರೆ ನಮಗೆ ಎಷ್ಟು ಲೀಟ್ರ್ ಕೊಡೋದೈತೆ ಗೊತ್ತಾಗುತ್ತೆ. ಹಾಕಿ ಹಾಕಿ ಫುಲ್ ಟ್ಯಾಂಕ್ ಹಾಕಿ. ತೇಲುತ್ತಾ ತೇಲುತ್ತಾ ಪೆಟ್ರೋಲ್ ನೋಡಿ ತೇಲಾಡ್ತಾ ಐತೆ ಮೇಲೆ ಹಂಗೆ. ಇನ್ನೊಂದ್ಸತಿ ನೋಡ್ತೀರಾ ನೋಡ್ಕೊಳ್ಳಿ, ಇನ್ನೊಂದ್ಸತಿ ನೋಡ್ತೀರಾ ನೋಡಿ.
ಇಲ್ಲ, ಇವನ್ ತೆಗೆದು ಹೊಡಿರಲ್ಲ.
ಹಾಕೊಂಡು ಹೊಡಿದ ನನ್ ಮಗನ್.
ಸಾಗರ ರೀಚ್ ಆಗಿದ್ದೀವಿ. ಟೈಮಿಂಗ್ಸ್ ಬಂದ್ಬಿಟ್ಟು 11:15 ಆಗೋಯ್ತು. ಸಾಗರ ಫುಲ್ ಸ್ವಿಚ್ ಆಫ್ ಆಗೋಯ್ತೆ, ಸ್ವಿಚ್ ಆಫ್ ಸ್ವಿಚ್ ಆಫ್. ಎಲ್ಲೋ ಒಂದೊಂದು ಪ್ರಾಣಿಗಳು ಕಾಣ್ತಾವೆ. ಚಳಿ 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 ತಾಳೇನು ಈ ಚಳಿಯ. ಆಹೋ ಏ ಬೇಡ ನಮ್ಮ ಕತೆ ಗುರು. ಚಳಿ ಹೆಂಗೆ ಹೊಡಿತೈತೆ ಗೊತ್ತಾ? ಸಿಟಿ ಬಂದರೆ ಬೆಚ್ಚಗಾಗತ್ತೆ, ಇಲ್ಲ ಅಂದರೆ ಚಳಿ ಆಗುತ್ತೆ. ಇನ್ನು ಮುಂದಕ್ಕೆ ಹೋದರೆ ಬಯಲು ಪ್ರದೇಶ ತುಂಬ ಇದೆ. ಭದ್ರಾವತಿ ಶಿವಮೊಗ್ಗ ದಾಟಿದ ಮೇಲೆ ನನ್ನ ತಮ್ಮ ಬೇರೆ ಆಗ್ಲಿಂದ ತೋಡಿಸಿ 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 ಸಾಕಾಗೋದ. ನಾನೊಬ್ಬನೇ ಏನು ಹೊಡಿಲಿ ಹೆಗಣ ಥರ. ಅದಕ್ಕೋಸ್ಕರ ಇವನ್ ಸವಾಸೆಲ್ಲ ಎಲ್ಲರೂ ಕಿಡಿಗಿಡ್ಗ ನೀವು ತೋಡಿಸಿ ತೋಡಿಸಿ ನನ್ನನ್ನು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟು ಇಲ್ಲೇ ಸ್ಟೇ ಆಗೋಣ ಅಂತ ಅನ್ಕೊಂಡಿದ್ದೀನಿ. ನನಗೂ ಯಾಕೋ ಒಂಚೂರು ಮೈಯೆಲ್ಲ ವೈಬ್ರೇಷನ್ ಬರ್ತಂಗೆ ಆಗ್ತಾಯಿದೆ. ಒಬ್ಬನೇ ಏನಂತ ಹೊಡೆಯೋಕ್ಕಾಗತ್ತೆ, ಮಾತಾಡಲ್ಲ ಏನಿಲ್ಲ, ಸುಮ್ಮನೆ ಹೆಗ್ಣ ಥರ ಕೂತಿರ್ತಾನೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇದು ಎರಡು ಬೆಡ್ಡು, ಅದು ಕುತ್ಕೊಂಡು ರೆಡಿ ಆಗಲಿಕ್ಕೆ, ಅದು ವಾಶ್ರೂಮು ಬಾತ್ರೂಮು. ಯಾವ ಎಷ್ಟನೇ ಕಾಲದಲ್ಲಿ ಮಾಡಿರೋದು ಇದು? ಅದೇ ಎಷ್ಟು ವರ್ಷ ಆಯಿತು?
50-60 ವರ್ಷ ಇರ್ಬೋದು.
60 ವರ್ಷ. ಅದು ನಿಮ್ಮ ತಂದೆಯವ್ರು ಮಾಡಿರೋದಾ? ನೀವು ಕೆಲಸದವ್ರಾ? ಸರಿ ಸರಿ ಸರಿ. ಗೌತಮ್ ತಿಗ್ನಿ ಹೆಗ್ಣ ಕಡಿದ್ರೆ ಹೇಳಪ್ಪ. ಅಯ್ಯೋ ದೇವರೇ, ಹೆಂಗಿದೆ ಅಮ್ಮ ಅನುಭವ? ಸಖತ್ತಾಯ್ತಾ? ನಾನು ಜೀವನದಲ್ಲಿ ಈ ಥರ ಲಾಡ್ಜ್ ನೋಡಿರಲಿಲ್ಲ ಬಿಡ. ನೋಡಿದ್ದೆ, ಬಟ್ ಈ ರೀತಿ ಒಂಥರ ಏನೋ ಒಂಥರ ಸಿಸ್ಟಮೆಟಿಕ್ ಆಗಿ ಹಾಸ್ಟ್ಲ್ ಥರ ಹಾಸ್ಟ್ಲ್ ಇದ್ದಂಗೆ ಐತೆ. ನಿದ್ದೆ ಬರಲ್ಲ ಅನ್ಸುತ್ತೆ ನನಗೆ, ಆದ್ರೂ ಒಂಥರ ಬೆಚ್ಚಗಾಗ್ತೈತೆ ಒಳಗೆ ಬಂದಾಗ, ಕಂಫರ್ಟ್ ಫೀಲ್ ಆಗ್ತೈತೆ. ನೋಡೋಣ, ಟ್ರೈ ಮಾಡೋಣ ನಿದ್ದೆ ಮಾಡೋಕ್ಕೆ. ಬೆಳಗ್ಗೆ ಸಿಗ್ತೀನಿ ನಿಮಗೆಲ್ಲ. ನನ್ನ ತಮ್ಮ ನೋಡಿ ಫುಲ್ ಹೊಚ್ಕೊಬಿಟ್ಟು ಕಾಯಾಗವನೆ.
ಸುಮ್ನೆ ಇರಕ್ಕಾಗಲ್ಲ ಅಂದ್ರೆ ಕೈಯ ಹಿಂಗ್ ಮಾಡ್ಕೆಬಿಟ್ಟು ನೀನ್ ತಿಕ್ ಕೆಟ್ಕೆ ಬಿಡು.
The next day.
ಒಳ್ಳೆ ಧರ್ಮಸ್ಥಳ ಇದ್ದಿದ್ದಂಗೆ ಐತೆ ಗುರು. ಧರ್ಮಸ್ಥಳ ದೇವಸ್ಥಾನದಲ್ಲಿ ಹೋಟ್ಲುಗಳು ಇರ್ತಾವಲ್ಲ ಹಂಗೈತೆ, ಯಾವುದೋ ಸಂಘದ ಹೋಟ್ಲ್ ಇದ್ದಂಗೆ ಐತೆ. ಯಪ್ಪ ಅಂಕಲ್ ಬರೋಣವೇ, tata bye bye see you. ಹಾಂ, ಸೈನ್ ಬೇರೆ ಹೋಗ್ಬೇಕಾ, ಸೈನ್ ಮಾಡ್ಬೇಕಾ? ಅಯ್ಯೋ ಲಕ್ಷ್ಮೀದೇವಿ, ಮಾಡು ಮಾಡು ಮಾಡು, ಸೈನ್ ಮಾಡು. ನಮ್ಮ ಆಸ್ತಿ ಗೀಸ್ತಿ ಬರ್ಸ್ಕೊಬಿಟ್ಟಿರ?
ಹೌದೌದು.
ಹೌದೌದು ಅಂತಿದ್ದೀರಾ?
ಹ್ಞೂ, ಮತ್ತು ಆಸ್ತಿ ಬರ್ಸ್ಕೊಂಡ್ರೆ ಮತ್ತು ನಿಮಗೆ ಕಳಿಸೋದು. ಇದು ಬರೀ ಬುಕ್ ತಾನೆ.
ಹಾಂ, ಗೊತ್ತಾಯಿತು, ಸುಮ್ಮನೆ ತಮಾಷೆ ಮಾಡ್ತಿರೋದು. ಬರೋಣ ಸರ್, ಬಾಯ್ ಬಾಯ್. ಆಯಿಲ್ಲು ಆಯಿಲ್ಲು ಅಮಾವಾಸ್ಯೆ ಎಲ್ಲಮ್ಮ ಕಕ್ಕೊಬಿಟ್ಟಿದೆ ಆಯಿಲ್ನ. ಮಾಮೂಲಿ ತುಳ್ಕಾಟದಲ್ಲಿ ಚೆಲ್ಲಿರುವಂಥದ್ದು ಇದು ಆಯಿಲ್ಲು. ಪ್ಯಾಥಲನ್ಸ್ ಮಾಲ್ ಎದುರುಗಡೆನೆ ಇದು lodge, the Nandi lodge, oldest lodge of Shivamogga. Bye bye Shivamogga, bye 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 bye. ಶಿವಮೊಗ್ಗದಿಂದ ಯಾರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಈಗ ಹೋಗ್ತಾ ಇದೀವಲ್ಲ, ಈ ರೀತಿ ವಾತಾವರಣ ಇದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಆದ್ರೂ ಹೊಡಿಬೋದು ಗುರು. ಎಲ್ಲಾರ ಒಂದೊಂದು ಟೈಮಲ್ಲಿ ಒಂದು ಅರ್ಧ ಗಂಟೆ ರೆಸ್ಟ್ ತಗೊಂಡು ಆರಾಮಾಗಿ ಕೂತ್ಕೊಂಡು ಹೋಗ್ಬಿಡ್ಬೋದು, ಟೈಮ್ ಪಾಸ್ ಮಾಡ್ಕೊಂಡು. ಕತ್ಲೆ ಟೈಮಲ್ಲಿ ಆಪೋಸಿಟ್ ಬೆಳಕು, ಯಪ್ಪ ಗಾಳಿ, ಆ ಚಳಿ ಕರೆಂಟ್ ಶಾಕ್ ಹೊಡೆದಂಗೆ ಹೊಡಿತಾ ಇತ್ತು. ಅದ್ರಲ್ಲಿ ಬೇರೆ ಇವನು ಬೇರೆ 10 ಗಂಟೆ 11 ಗಂಟೆ ಆಯ್ತದಂಗೆ ಸ್ವಿಚ್ ಆಫ್ ಆಗೋದು ಜಾಸ್ತಿ. ತೂಗುಡಿಸ್ತಾ ಅವನೇ, ಎಷ್ಟು ಹೇಳಿದ್ರು ಕೇಳಲಿಲ್ಲ. ಯಾಕೋ ಸೇಫ್ ಅಲ್ಲ ಅನ್ನಿಸ್ತು. ಒಬ್ಬನೇ ಇದ್ರೆ ಓಡ್ಬೋದಿತ್ತು. ನಾವು ಗೋವಾದಿಂದ ಬೆಂಗಳೂರು ಹೋಗ್ತಾ ಇದ್ವಿ. ನನಗೆ ಹಿಂದಿ ಮಾತಾಡ್ದಂಗೆ ಆಯ್ತು, ನೀನು ಅದಕ್ಕೆ ಕೇಳಿಸ್ಲಿಲ್ಲ. ಓ ಏನಪ್ಪ ಇದು ತರೀಕೆರೆ ರೋಡು ತರ್ದೋಗ್ಬಿಟ್ಟೈತಲ್ಲವ ಸರ್. ಇಲ್ಲಿ ಇದು MLA ಯಾರು ಸರ್? MLA ಯಾರು ಇಲ್ಲಿ? MLA ಯಾರು ಅಂತ? ಅಯ್ಯೋ ಏನು ನಿಮ್ದು ಅಮ್ಮ ಒಂದು ಫಸ್ಟ್ ರೋಡ್ ಮಾಡ್ಸಕ್ಕೆ ಹೇಳಿ ಸರ್.
ಯಾವ ಇವು ಇವೆಲ್ಲ?
ಎಲ್ಲ ಸಾ? ಅಯ್ಯೋ ತರೀಕೆರೆ ಯಾರು ನೋಡ್ತಾ ಇದ್ರೆ ನಿಮ್ದು ಅಮ್ಮಯ್ಯ, ನೀವು ದುಡ್ಡು ಎಷ್ಟು? ನಾವು Hassan sir, Hassan Hassan. ಎಲ್ಲಿಗೆ ಸರ್? ಗೊತ್ತಾಯ್ತು ಸರ್, ಓಪನ್ ಮಾಡ್ತಾರೆ. ಇದನ್ನು ಹೊಸ್ದಾಗಿ ಮಾಡೋಕ್ಕಾಗಲ್ಲ. ಅಯ್ಯೋ ಕಿತ್ತಾಕದೆ ಬೇಡ, ಅದೇ ಕಿತ್ತಾಯ್ತೆ. ನಮ್ಮ ಹುಡುಗ 4 ದಿನದಿಂದ ಬೈಕಲ್ಲೇ ಕೂತಿ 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 ಮೆಂಟ್ಲಾಗ್ಬಿಟ್ಟಾನೆ. ಒಬ್ಬನೇ ಹಿಂದ್ಗಡೆ ಹೆಂಗೆ ಹೆಂಗೆ ಒಬ್ಬೊಬ್ಬನೇ ಮಾತಾಡ್ತಾನೆ, ಒಬ್ಬೊಬ್ಬನೇ ನಗಾಡ್ತಾನೆ, ಒಬ್ಬೊಬ್ಬನೇ ಇದು ಮಾಡ್ತಾನೆ. ಬೈಕ್ ಸೌಂಡ್ ಸಾಲ್ದಲ್ಲ ಅವನು ವಾ ಓ ವಾ ಓ ಅಂತವನೆ, ವಿಚಿತ್ರ ಆಡ್ತಾನೆ.
A few moments later.
ಎಲ್ಲಿಂದ ಎಷ್ಟೇ ದೂರ ಹೋದರೂ, ಏನೇ ಮಾಡಿದ್ರು, ಎಲ್ಲೇ ಹೋದ್ರೂ ನಮ್ಮೂರಿಗೆ ವಾಪಸ್ ಬರಲೇಬೇಕು. ನಮ್ಮ ಮೇಲೆ ನಾವು ನೆಲೆ ಊರಲೇಬೇಕು. ಸೊ ಅಂತೂ ಇಂತೂ ನಾವು ನಮ್ಮ ಮನೆಗೆ ವಾಪಸ್ ಬಂದ್ಬಿಟ್ಟಿದ್ದೀವಿ. Feeling very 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 happy.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.